ಹೋಗಿದ್ದಾರಲ್ಲ ವಯರ್
ಹ್ಞೂ
ಹಿಂಗೆ ಹಾಕು, ತಿರ್ಗ್ಸಾಕು. ಹಿಂಗ ಹಾಕು ಹಾಕು ಹಂಗೆ.
ನಿಧಾನ ಜಾರಾತು. ತೆಗ್ದಿದೆ ಅಲ್ಲಿ ವೈರು?
ಎಲ್ಲ ಕಡೆ ವೈರ್ ಹಾಕೊಂಡು ಬಿತ್ತಾರೆ ಕಲೆಕ್ಷನ್.
ಹಾ,
ಅಲ್ಲ, ವೈರ್ ಹಾಕೊಂಡು ಬಿತ್ತಾರೆ ಅವ್ರೆ.
ಬಿಚ್ಚುತ್ತೀಯ ಒಂದೊಂದ್ಸಲ ಅದಕ್ಕೆ.
Hi friends, welcome back to our channel. Friends, ಬೆಳಗ್ಗೆ ಈಗ ಎಂಟು ಗಂಟೆ ಆಗಿದೆ. ನನ್ನ ಹಸ್ಬೆಂಡು ಇವಾಗ ಡ್ಯೂಟಿಗೆ ಹೊರಟಿದ್ದಾರೆ. ಹೋಗೋದಕ್ಕಿಂತ ಮುಂಚೆ ಲೈಟು ಏನಿತ್ತು ಅಡುಗೆ ಮನೆಯಲ್ಲಿ, L E D strip light ಅಂತಾರಲ್ವ, ಆ ಲೈಟನ್ನು ಎಲ್ಲ ಹಾಕಿದೆ ಕಿಟಕಿ ಹತ್ರ ಎಲ್ಲ. ಅದು ವಯರ್ ಬಿಟ್ಕೊಂಡ್ಬಿಟ್ಟಿತ್ತು, ತುಂಬ ದಿನದಿಂದ ವರ್ಕ್ ಆಗ್ತಾಯಿರಲಿಲ್ಲ. ನಾನು ಇನ್ನೇನು ಸರಿಯಾಗಿ ವ್ಲಾಗ್ ಮಾಡ್ತಾ ಇರಲಿಲ್ವಲ್ಲ, ಹಂಗಾಗಿ ಪರವಾಗಿಲ್ಲ ಅಂತೇಳಿ ಅದ್ರ ಬಗ್ಗೆ ಏನು ಅಷ್ಟೊಂದು ಆಸಕ್ತಿ ಇಟ್ಕೊಂಡಿರಲಿಲ್ಲ. ಇತ್ತೀಚೆಗೆ ನಾನು ವಿಡಿಯೋಸ್ ನನ್ನ ವಿಡಿಯೋಸ್ನೇ ನೋಡಿದಾಗ ಅದು ಸ್ವಲ್ಪ ಲೈಟಿಂಗ್ಸ್ ಕಡಿಮೆ ಇದೆ ಅಂತ ಅನ್ನಿಸ್ತಾ ಇತ್ತು. ಬೆಳಕು ಚೆನ್ನಾಗಿ ಬರುತ್ತೆ ಲೈಟ್ಸ್ ಹಾಕ್ಕೊಂಡ್ರೆ ಅಂತೇಳಿ ನನ್ನ ಹಸ್ಬೆಂಡ್ಗೆ ಹೇಳಿದೆ ರೆಡಿ ಮಾಡಿಕೊಡಿ ಅಂತ. ಅವ್ರು ಡ್ಯೂಟಿಗೆ ಹೋಗೋದಕ್ಕಿಂತ ಮುಂಚೆ ಇದೊಂದು ರೆಡಿ ಮಾಡಿ, ಅಂದರೆ ವಯರ್ ಜಸ್ಟ್ ಸುತ್ತಬಿಟ್ಟು ಹಾಕ್ತಾಯಿದ್ದಾರೆ ಅಷ್ಟೇ. ಲೈಟ್ಸ್ ಬಂತು, ಏನೂ ಆಗಿರಲಿಲ್ಲ, ಕೆಟ್ಟೋಗಿದೆಯೇನೋ ಅಂತ ಅಂದ್ಕೊಂಡೆ, ಬಟ್ ಏನೂ ಆಗಿರಲಿಲ್ಲ, ಚೆನ್ನಾಗಿತ್ತು.
ಬರ್ತಾಯ್ತಾ
ಇವಾಗ ಒಂದು ಸ್ವಲ್ಪ ರೆಸಿಪಿಗಳಾಗಲಿ ಫೇಸ್ ಆಗಲಿ ಸ್ವಲ್ಪ ಲೈಟ್ಗೆ ಬ್ರೈಟಾಗಿ ಕಾಣುತ್ತೆ.
ಮನೆ?
ಹ್ಮ್.
ಅದು ನಂಗೆ ಬಿಚ್ಚಿಬಿಟ್ಟು ಇಲ್ಲಿ ಕೊಟ್ರೆ ಹೆಂಗಿರುತ್ತೆ ಹೆಂಗ್ ಗೊತ್ತಾ? ಹೆಂಗ್ ಗೊತ್ತು ಮನೆ? ಇಲ್ಲಿಗೆ ಎರಡು ಲೈನ್ ಹಿಂಗೆ ನೋಡಿ, ಇಲ್ಲಿಂದ ಇಲ್ಲಿಗೆ
ಇವತ್ತೆಲ್ಲ ವೈರ್ ಎಳೆಯಕ್ಕಾಗಲ್ಲ, ಕರೆಂಟ್ ಇಲ್ಲೇ ಇರೋದು.
ಇಲ್ಲಿಗೆ ಹಾಕೊಳಂಗೆ
ಎಲ್ಲಿಗೆ?
ಇಲ್ಲಿಗೆ. ಸರಿ ಬಿಡು, ಈಗ ಇದ್ದಂಗೆ ಇರ್ಲಿ. ನೋಡಿ, ಇದು ಹೊಸಸ್ಕೊಂಡ್ ಬೀಳುತ್ತೆ ಇಲ್ಲಿ. ಅದು ಆಫ್ ಮಾಡಿರಲಿ ಲಂಚನ.
ಏ, ಇರೋದು ಕಿತ್ತಾಕ್ತಾನೆ.
ಇಲ್ಲಿ ಕಿತ್ತಾಕಿಲ್ಲ, ಅನ್ ಅದು ಒಂದು ಅಂಟುತ್ತೆ. ಇದಕ್ಕೆ ಇನ್ನೊಂದು ಸ್ಟ್ರಾಂಗ್ ಪ್ಲಾಸ್ಟರ್ ಹಾಕಬೇಕು.
ನೋಡಿ, ಇರೋದು ಕಿತ್ತಾಕ್ತಾರೆ.
ಅಲ್ಲೋಡು ಅಲ್ಲಸ್ಕೊಂತು.
ಯಾರು ಗಮ್ ಸರಿಗಿಲ್ಲ, ಏನು ಮಾಡಲಿ? ಮಳೆನೂ ಇಲ್ಲ, ಮಳೆ ಯಾರು ಹೊಡೆಯೋದು.
ಟ್ಯಾಕ್ಸ್ ಮಳೆ ಹೊಡೆದಿದ್ರೆ ಕರೆಕ್ಟ್ ಆಗೋದು ಒಂದು ಸಣ್ಣದು. ಓ, ಎಲ್ಲೂ ನಿಲ್ಲಲ್ಲ.
ಇರ್ಲಿ, ಆಮೇಲೆ ತಂದು ಹೊಡೆಯೋಣ.
ಗ್ಯಾಸ್ ಆನ್ ಮಾಡಿಲ್ಲಲ್ಲ ಬೆಳಗ್ಗೆಯಿಂದ. ಇದ್ಯಾಕೆ ಹಿಂಗೆ ಆಗ್ತೈತೆ? ರಬುಕ್ಕಂತಿತ್ತು ಕೊರೋನಲ್ಲಿ.
ನಂಗೆ ಹಾಲಿದ್ರೆ ಕೊಡ್ತೀನಿ.
ಹಾಲು ಹಾಲನ್ನೇ ಕಳ್ಸಿನ.
ಬಾಳೆಹಣ್ಣು ತಿಂತಾ ಇದ್ದೀನಿ ಅದಕ್ಕೆ.
ಫ್ರೆಂಡ್ಸ್, ಇವತ್ತು ಸ್ವಲ್ಪ ಎದ್ದಾಗ ಲೇಟ್ ಆಗಿಬಿಡ್ತು. ಸೆವೆನ್ ತರ್ಟಿಗೆ ಎದ್ದಿದ್ದು ಇವತ್ತು ನಾನು. ಎಂಟು ಕಾಲಾಗಿದೆ ಈಗ ಟೈಮು. ನನ್ನ ಹಸ್ಬೆಂಡ್ ಸ್ವಲ್ಪ ಹಶ್ವಾಗಿದೆ ಅಂತಲೇ ಅಂದರು. ಹಾಲು ಬಿಸಿ ಮಾಡಿಕೊಟ್ಟೆ, ಕುಡ್ಕೊಂಬಿಟ್ಟು ಡ್ಯೂಟಿಗೆ ಹೋಗಿದ್ದಾರೆ. ಬೇಗ ಬೇಗ ಮಾಡು, ಬರ್ತೀನಿ ಆಮೇಲೆ ಅಂತ ಅಂದು ಹೇಳ್ಬಿಟ್ಟು ಹೋದರು. ಸೊ ನಾನು ಬೇಗ ಬೇಗ ಮಾಡೋಣ ಅಂತೇಳಿ ಇವಾಗ ಮಸಾಲ ಪದಾರ್ಥಗಳನ್ನೆಲ್ಲ ಹಾಲಲ್ಲೇ ಕುತ್ಕೊಂಡು ಎಲ್ಲದನ್ನು ರೆಡಿ ಮಾಡಿಕೊಂಡೆ. ಇವಾಗೆಲ್ಲ ಕಟ್ ಮಾಡಿಬಿಟ್ಟು ಬೇಗ ಮಾಡೋಣ, ಟೊಮೆಟೊ ಬಾತ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಇವತ್ತು. ಟೊಮೆಟೊ ಬಾತು ಮಾಮೂಲಿಯಾಗಿ ಏನೆಲ್ಲ ಹಾಕಬೇಕು ಅಂತ ಸಿಂಪಲಾಗಿ ಹಾಗೆ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಶುಂಠಿ ಒಂದು ಇಂಚಷ್ಟು ಹಾಕ್ಕೊಂಡಿದ್ದೀನಿ. ಬಿಸಿಲಲ್ವಾ, ಸ್ವಲ್ಪ ಮಸಾಲ ಕಡಿಮೆನೇ ಹಾಕ್ತಾಯಿದ್ದೀನಿ. ಒಂದು ಚಿಕ್ಕ ಈರುಳ್ಳಿನ ಹಾಕಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಹಾಗೆಯೇ ಟೊಮೆಟೊನ ಐದು ಟೊಮೆಟೊ ತೊಗೋತಾ ಇದ್ದೀನಿ ಟೊಮೆಟೊ ಬಾತಿಗೆ. ಇಲ್ಲಿ ನಾನು ಒಂದು ಮೂರು ಟೊಮೆಟೊನ ಕಟ್ ಮಾಡಿ ಹಾಕೋತೀನಿ. ಇನ್ನು ಎರಡು ಟೊಮೆಟೊನ ನಾನು ಮೂರು ಟೊಮೆಟೊನ ರುಬ್ಬೋದಕ್ಕೆ ಹಾಕೊತೀನಿ. ಇನ್ನು ಎರಡು ಟೊಮೆಟೊನ ನಾನು ಹಾಗೆ ಒಗ್ಗರಣೆಗೆ ಹಾಕೋತೀನಿ. ಅಲ್ಲಲ್ಲಿ ಟೊಮೆಟೊ ಕಾಣಿಸ್ತಾ ಇದ್ದರೆ ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪ ಪುದೀನ ಸೊಪ್ಪನ್ನು ಎತ್ತಿಟ್ಟಿದ್ದೆ, ಪುದೀನ ಸೊಪ್ಪನ್ನು ಕೂಡ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಇದಿಷ್ಟಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಬಿಡ್ತೀನಿ. ಮಸಾಲ ಈಗ ನುಣ್ಣಗೆ ರುಬ್ಬಿದ್ದಾಯಿತು. ಇವಾಗ ಮತ್ತೆ ಇನ್ನು ಒಗ್ಗರಣೆಗೆ ಈರುಳ್ಳಿ ಹಾಗೆಯೇ ಟೊಮೆಟೊ ಎಲ್ಲದನ್ನು ಸಣ್ಣದಾಗಿ ಕಟ್ ಮಾಡ್ಕೊಬಿಡ್ತೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಕ್ಯಾಪ್ಸಿಕಮ್ಮು ಒಂದಿತ್ತು ಮನೆಯಲ್ಲಿ, ಕ್ಯಾಪ್ಸಿಕಮ್ ಕೂಡ ನಾನು ಸಣ್ಣದಾಗಿ ಕಟ್ ಮಾಡಿ ಹಾಕೋತೀನಿ. ಮನೆಯಲ್ಲಿ ಹಸಿರು ಮೆಣಸಿನ್ಕಾಯಿ ಖಾಲಿಯಾಗಿತ್ತು. ಹಸಿರು ಮೆಣಸಿನ್ಕಾಯಿ ತರೋಕ್ಕೆ ಯಾರು ಹೋಗ್ತಾರಂತೇಳಿ ಹಸಿರು ಮೆಣಸಿನ್ಕಾಯಿ ಇಲ್ಲದೇ ಇವತ್ತು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಏನು ಹಸಿರು ಮೆಣಸಿನ್ಕಾಯಿ ಇರಲೇಬೇಕು ಅಂತ ಏನಿಲ್ಲ, ಇಲ್ಲದೇನೂ ಮಾಡ್ಬೋದು. ಚಿಲ್ಲಿ ಪೌಡರ್ನ ಯೂಸ್ ಮಾಡಿಕೊಂಡು ಮಾಡಿದ್ರೆ ಆಯ್ತಷ್ಟೇ. ಹಸಿರು ಮೆಣಸಿನ್ಕಾಯಿ ಹಾಕಿದರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಒಗ್ಗರಣೆಗಾದ್ರೂ ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ ಹಾಕಿದರೆ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ ಇವತ್ತು ಒಂದು. ಹಾಗೆಯೇ ಇನ್ನು ಬೇಕಾದಂಥ ಗರಂ ಮಸಾಲಗಳೇನು ಬೇಕು, ಚಕ್ಕೆ, ಲವಂಗ ಎಲ್ಲದನ್ನು ಇವಾಗ ಎತ್ತಿಟ್ಕೋತಾ ಇದ್ದೀನಿ. ಪಲಾವ್ ಎಲೆ ಎಲ್ಲ ಬೇಸಿಗೆ ಆಗಿರೋದ್ರಿಂದ ಜಾಸ್ತಿ ಮಸಾಲ ತಿಂದ್ರೂ ಆಗೋದಿಲ್ಲ, ಬಾಡಿಗೆ ತುಂಬ ಹೀಟ್ ಆಗಿಬಿಡುತ್ತೆ. ಸ್ವಲ್ಪ ನೋಡಿನೇ ಕಡಿಮೆ ಕಡಿಮೆ ಮಸಾಲನೇ ಹಾಕ್ತಾಯಿದ್ದೀನಿ ನಾನಿವತ್ತು. ಓಕೆ, ಇವಾಗ ಯಾ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಸ್ಟವ್ ಮೇಲೆ ಈಗ ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸುಮಾರು ಇಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ, ರೆಗ್ಯುಲರಾಗಿ ಯೂಸ್ ಮಾಡೋವಂಥ ಎಣ್ಣೆ. ಹಾಗೆಯೇ ಪಲಾವ್ ಎಲೆ ಒಂದು ಒಂದು ಅರ್ಧದಷ್ಟು ಚಕ್ರದ ಹೂವು, ಹಾಗೆಯೇ ಚಕ್ಕೆ ಒಂದು ನಾಲ್ಕು, ಒಂದು ಮರಾಠಿ ಮೊಗ್ಗು, ಚಕ್ಕೆ ಒಂದು ಇಂಚು, ಒಂದು ಲವಂಗ ಒಂದು ನಾಲ್ಕು, ಈರುಳ್ಳಿ ಮತ್ತು ಕರಿಬೇವು. ನಾನು ಆಗಲೇ ಹೇಳ್ದಂಗೆ ಒಂದು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಎಲ್ಲ ಇವಾಗ ಚೆನ್ನಾಗಿ ಈಗ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ ಈರುಳ್ಳಿ ಎಲ್ಲ. ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಕ್ಯಾಪ್ಸಿಕಮ್ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಕ್ಯಾಪ್ಸಿಕಮ್ಮು ಅದನ್ನು ಹಾಕೋತಾ ಇದ್ದೀನಿ. ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಬಟಾಣಿ, ಹಸಿ ಬಟಾಣಿ ಇತ್ತು ಅಂದರೆ ಬಟಾಣಿ ಕೂಡ ಸೇರಿಸ್ಕೊಂಡ್ರು ಚೆನ್ನಾಗಿರುತ್ತೆ. ಟೊಮ್ ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿ ಎರಡು ಕೂಡ ಈಗ ಫ್ರೈ ಆಗ್ತಾ ಬಂತು. ಈಗ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಎಲ್ಲ ಈಗ ಚೆನ್ನಾಗೀಗ ಫ್ರೈ ಆಗ್ತಾ ಬಂತು. ಸ್ವಲ್ಪ ಈಗ ಟೊಮೆಟೊ ಬೇಯಬೇಕಲ್ವ, ಅದಕ್ಕೋಸ್ಕರ ಒಂಚೂರು ಈಗ ಇದಕ್ಕೆ ಉಪ್ಪನ್ನು ಕೂಡ ಸೇರಿಸ್ತೀನಿ.
ಉಪ್ಪನ್ನು ಸೇರಿಸಿ ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ಖಾರಕ್ಕೆ ತಕ್ಕಾಗಿ ನೋಡಿಕೊಂಡು ಚಿಲ್ಲಿ ಪೌಡರ್ ಒಂದು ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಖಾರ ಜಾಸ್ತಿ ಇಲ್ಲ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕಿದ್ದೀನಿ. ಇದು ಬೇಕಂದರೆ ಗರಂ ಮಸಾಲ ಹಾಕೋಬೋದು. ಗರಂ ಮಸಾಲ ನಾನು ಹಾಕೋದಿಲ್ಲ, ಆಗಲೇ ಅಲ್ಲಿ ಹೇಳ್ದಂಗೆ ಸ್ವಲ್ಪ ಮಸಾಲ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಕಡಿಮೆನೇ ಹಾಕಿದ್ದೀನಿ. ಅದಾದಮೇಲೆ ರುಬ್ಬಿಟ್ಕೊಂಡಂಥ ಮಸಾಲ ಏನಿದೆ ನೋಡಿ ಅದನ್ನು ಹಾಕಿದ್ದೀನಿ. ಮಸಾಲ ಹಾಕಿ ಚೆನ್ನಾಗಿ ಈಗ ಫ್ರೈ ಮಾಡಿದ್ದೀನಿ. ಮಸಾಲ ಅದು ಜಾರಿಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಸೇರಿಸಿದ್ದೀನಿ ಅಷ್ಟೇ. ಮಸಾಲೆ ಎಲ್ಲ ಜಾರ್ ಬ ಜಾರ್ಗೆ ಅಂಟ್ಕೊಂಡಿರುತ್ತಲ್ವ, ಹಾಗಾಗಿ ಇಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಂಬಿಟ್ಟೆ ನಾನು. ಇನ್ನು ಬೇಕಂದರೆ ಸ್ವಲ್ಪ ಕಡಿಮೆ ನೀರನ್ನೇ ಹಾಕ್ಕೊಳ್ಬೋದು. ಮಸಾಲೆ ಎಲ್ಲ ಸ್ವಲ್ಪ ಕುದಿ ಬರಬೇಕು. ಕುದೀತಾ ಇದೆ ಈಗ ಚೆನ್ನಾಗಿ. ಇವಾಗ ಒಂದೂವರೆ ಲೋಟದಷ್ಟು ಅಕ್ಕಿನ ಹಾಕ್ಕೋತಾ ಇದ್ದೀನಿ. ಒಂದೂವರೆ ಪಾವು ಇದು ಮಾಮೂಲಿ ಸೋನಾ ಮಸೂರಿ ಅಕ್ಕಿನೇ. ಒಂದೂವರೆ ಪಾವಷ್ಟು ಅಕ್ಕಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದೂವರೆ ಪಾವು ಅಕ್ಕಿಗೆ ಮೂರು ಗ್ಲಾಸಷ್ಟು ನೀರನ್ನು ಹಾಕ್ಕೋಬೇಕು. ಇಲ್ಲಿ ನಾನು ಫಸ್ಟೇ ಮಸಾಲೆಗೆ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೆ ಅಲ್ವಾ, ಅಷ್ಟು ಹಾಕಿನೂ ಕೂಡ ನಾನು ಮತ್ತೆ ಏನು ಮಾಡಿಬಿಟ್ಟೆ, ಮೂರು ಲೋಟದಷ್ಟು ನೀರನ್ನ ಹಾಕ್ಬಿಟ್ಟೆ. ಏನೋ ಜ್ಞಾನದಲ್ಲಿ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಬಿಟ್ಟೆ. ಇನ್ನೊಂದು ಸ್ವಲ್ಪ ಒಂದು ಅರ್ಧ ಲೋಟದಷ್ಟು ನೀರನ್ನ ಕಡಿಮೆ ಹಾಕಬೇಕಿತ್ತು. ಕುಕ್ಕರ್ ತುಂಬಾ ಆಗೋಯ್ತು. ಇವಾಗ ನೋಡಿಕೊಂಡು ರುಚಿಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು. ನೀರು ಅರ್ಧ ಲೋಟದಷ್ಟು ಕಡಿಮೆನೇ ಹಾಕಬೇಕಾಗಿತ್ತು. ಏನೋ ಜ್ಞಾನದಲ್ಲಿ ಇವತ್ತು ಈ ಥರ ಮಾಡಿದೆ ನಾನು. ಇನ್ನೊಂಚೂರು ಉಪ್ಪು ಬೇಕು ಅನ್ನಿಸ್ತು ಟೇಸ್ಟ್ ಮಾಡಿ ನೋಡಿದ ಮೇಲೆ, ಹಂಗಾಗಿ ಸ್ವಲ್ಪ ಉಪ್ಪನ್ನು ಸೇರಿಸಿ ನೀಟಾಗಿ ಈಗ ಮಿಕ್ಸ್ ಮಾಡಿಬಿಟ್ಟು ಇವಾಗ ಕುಕ್ಕರ್ದು ಮುಚ್ಚಳ ಕ್ಲೋಸ್ ಮಾಡ್ತಾಯಿದ್ದೀನಿ. ಮೋ ರೀಸೆಂಟಾಗಿ ಏನಾಗಿತ್ತು ಅಂತಂದರೆ, ಈ ಕುಕ್ಕರ್ ಮುಚ್ಚಳನ ಕೆಳಗಡೆ ಬೀಳಿಸ್ಬಿಟ್ಟು ಆ ಹ್ಯಾಂಡ್ ಏನಿದೆ ನೋಡಿ ಅದು ಒಡೆದೋಗ್ಬಿಟ್ಟಿದೆ. ನನಗಿದು ಫೇವ್ರೇಟ್ ಕುಕ್ಕರು, ಅದು ಹ್ಯಾಂಡ್ ಒಡೆದೋಯ್ತಲ್ಲ ಅಂತ ಸಖತ್ ಬೇಜಾರಾಗ್ಬಿಡ್ತು ನನಗೆ. ಅದಾದಮೇಲೆ ಬಟ್ಟೆಗಳನ್ನ ವಾಶ್ಗೆ ಹಾಕಿದ್ದೆ ಬೆಳಗ್ಗೆನೆ. ಬಟ್ಟೆಗಳನ್ನೆಲ್ಲ ಈಗ ಒಣ ಹಾಕೋತಾ ಇದ್ದೀನಿ. ಬಟ್ಟೆಗಳು ಮನೆಯಲ್ಲಿ ರಾಶಿ ರಾಶಿ ಇತ್ತು ಅಂದರೆ ಹಿಂಸೆ ಆಗ್ತಾ ಇರುತ್ತೆ. ಹಾಗಾಗಿ ಒಂದು ಟೂ ಡೇಸಿಗೆ ಒಂದು ಸತಿನಾದರೂ ಬಟ್ಟೆನ ಒಗ್ಕೊತೀನಿ ನಾನು. ಇವತ್ತು ಎರಡು ಸಲ ಮೂರು ಸಲ ನಾನು ಬಟ್ಟೆಗಳನ್ನ ಒಗ್ದಿದ್ದೀನಿ. ಜಾಸ್ತಿ ಬಟ್ಟೆ ಇತ್ತು.
ಅಂದರೆ ಬೆಡ್ ಕವರ್ಸು, ಬಟ್ಟೆಗಳು ಅದೆಲ್ಲ ಇದ್ದಿದ್ದರಿಂದ ಮೂರು ಸಲ ಒಗ್ದಿದ್ದೀನಿ ಇವತ್ತು. ಅಂದರೆ ಬೆಡ್ಶೀಟು ಒಂದು ಸಲ ಹಾಕಿದೆ, ಬೆಡ್ ಕವರ್ಗಳೆಲ್ಲ ಒಂದು ಸತಿ ಹಾಕಿದೆ, ಆಮೇಲೆ ಬಟ್ಟೆಗಳನ್ನೆಲ್ಲ ಒಂದು ಸತಿ ಹಾಕಿದೆ. ಇದೆಲ್ಲ ನಾನು ಬೆಳಗ್ಗೆನೇ ಹಾಕಿದರೆ ಬೆಳಗ್ಗೆ ಎಲ್ಲ ಒಂದು ಸತಿ ಮಧ್ಯಾಹ್ನ ಅಷ್ಟೊತ್ತಿಗೆ ಬಿಸಿಲು ಬಂದಾಗ ಚೆನ್ನಾಗಿ ಒಣಗಿಬಿಡುತ್ತೆ. ಆಮೇಲೆ ಮಧ್ಯಾಹ್ನ ಮೇಲೆ ಇನ್ನು ಬೆಡ್ ಕವರ್ಗಳು, ಪಿಲ್ಲೋ ಕವರು ಏನಿರುತ್ತೋ ಅದನ್ನೆಲ್ಲ ಒಣಗೋದಕ್ಕೆ ಹಾಕ್ಬೋದು ಅಂತೇಳಿ ಬೆಳಗ್ಗೆನೇ ಬಟ್ಟೆ ವಾಶ್ಗೆ ಹಾಕಿದ್ದೆ ಇವತ್ತು. ಸಾಯಂಕಾಲ ಆಗ್ತಾಯಿದ್ದಂಗೆ ಮಳೆ ಶುರುವಾಗ್ಬಿಡುತ್ತೆ. ಬೆಳಗ್ಗೆ ಸ್ವಲ್ಪ ಬಿಸಿಲು ಚೆನ್ನಾಗಿರುತ್ತೆ, ಬೆಳಗಿನ ಬಿಸಿಲಲ್ಲೇ ಗೊತ್ತಾಗ್ಬಿಡುತ್ತೆ, ಓ ಇವತ್ತು ಮಳೆ ಬಂದುಬಿಡುತ್ತೆ ಅಂತೇಳಿ. ಆ ಥರ ಇವತ್ತು ಬೆಳಗ್ಗೆನೇ ಬಿಸಿಲಿತ್ತು. ನಮ್ಮ ಮನೆ ಹತ್ರ ಇಲ್ಲಿ ಹಿಂದಡೆ ಹಿಂದೆ ಬಾಲ್ಕನಿಗೆ ಬಿಸಿಲು ಬರೋ ಹೊತ್ತಿಗೆ ಸುಮಾರು ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಅಷ್ಟು ಟೈಮಿಗೆ ಬಿಸಿಲು ಬರೋದು. ಯಾಕಂದರೆ ಇದು ಬಾಲ್ಕನಿ ಇರೋದು ಪಶ್ಚಿಮ ದಿಕ್ಕಿಗಿರೋದು, ಹಂಗಾಗಿ. ಇನ್ನು ಮನೆ ಬಾಗಿಲಲ್ಲೂ ಕೂಡ ಸೂರ್ಯನ ಬೆಳಕು ಬರೋದಿಲ್ಲ, ಯಾಕಂದರೆ ಮುಂದ್ಗಡೆ ಬಿಲ್ಡಿಂಗ್ ಇರೋದ್ರಿಂದ ಮನೆ ಬಾಗಿಲಿಗೂ ಸೂರ್ಯನ ಬೆಳಕು ಬರೋದಿಲ್ಲ. ಬೆಳಗ್ಗೆನೇ ಸೂರ್ಯನ ಬೆಳಕಲ್ಲಿ ಕೂತ್ಕೋಬೇಕು ಅಥವಾ ಓಡಾಡಬೇಕು, ಯಾಕಂದರೆ ನನಗೆ ವಿಟಮಿನ್ ಡಿ ಕೊರತೆ ಇದೆ. ಆದರೆ ಇಲ್ಲಿ ಅನುಕೂಲತೆ ಇಲ್ದಿರೋದ್ರಿಂದ ನಾನು ಮಧ್ಯಾಹ್ನ ಬರುತ್ತಲ್ವ ಬಿಸಿಲು, ಆವಾಗಲೇ ಸ್ವಲ್ಪ ಬಿಸಿಲಲ್ಲಿ ನಿಂತ್ಕೋತೀನಿ. ಟೊಮೆಟೊ ಬಾತ್ ರೆಡಿಯಾಗಿದೆ ನೋಡಿ. ಅಂದರೆ ನಾನು ಹೇಳ್ದಂಗೆ ಸ್ವಲ್ಪ ನೀರು ಜಾಸ್ತಿ ಆಯಿತು. ಇನ್ನು ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಾಗಿತ್ತು, ಸ್ಮೆಲ್ ಕೂಡ ಅಷ್ಟು ಚೆನ್ನಾಗಿತ್ತು. ಟೊಮೆಟೊ ಬಾತ್ ಅಂದರೆ ನನ್ನ ಹಸ್ಬೆಂಡ್ಗೂ ಕೂಡ ತುಂಬಾ ಇಷ್ಟ. ರೈಸ್ ಐಟಮಲ್ಲಿ ಪಲಾವ್ ಆಗಲಿ, ಟೊಮೆಟೊ ಬಾತು, ರೈಸ್ ಬಾತು ಈ ಥರದ್ದೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಇನ್ನು ಟೊಮೆಟೊ ಬಾತ್ಗೆ ರಾಯ್ತ ಅಥವಾ ಮೊಸರು ಬಜ್ಜಿ ಅಂತ ಏನು ಹೇಳ್ತೀವಿ ಅದನ್ನು ಮಾಡ್ತಾಯಿದ್ದೀನಿ. ಒಂದು ಕಾಲು ಲೀಟ್ರಷ್ಟು ಮೊಸರನ್ನ ಹಾಕಿದ್ದೀನಿ. ಮೊಸರನ್ನ ಹಾಕ್ಬಿಟ್ಟು ಸಣ್ಣದಾಗಿ ಈರುಳ್ಳಿನ ಆಲ್ರೆಡಿ ಕಟ್ ಮಾಡಿಟ್ಕೊಂಡಿದ್ದೆ, ಸೌತೆಕಾಯಿ ಕೂಡ ಕಟ್ ಮಾಡಿಟ್ಕೊಂಡೆ. ಈರುಳ್ಳಿ ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆಯೇ ಸೌತೆಕಾಯಿ ಸ್ವಲ್ಪ ಸಣ್ಣದಾಗಿ ಪೀಸ್ ಮಾಡಿ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಮೊಸರು ಬಜ್ಜಿ ಮತ್ತು ಟೊಮೆಟೊ ಬಾತು ರೆಡಿ ಆಯಿತು. ನಾನು ತನು ಈಗ ಹಾಕ್ಕೊಂಡು ತಿನ್ನೋದಕ್ಕೆ ಕೂತ್ಕೊಳ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ಗೆ ಫೋನ್ ಮಾಡಿದೆ, ಬನ್ನಿ ಅಂತೇಳಿ. ಸ್ವಲ್ಪ ದೂರ ಇದ್ದೀನಿ, ಒನ್ ಅವರ ಎರಡು ಅವರ್ ಆಗುತ್ತೆ, ಆಮೇಲೆ ಬರ್ತೀನಿ ಅಂತ ಹೇಳಿದ್ರು. ಸರಿ ಅಂತೇಳಿ ಈಗ ನಾವಿಬ್ಬರು ಬ್ರೇಕ್ಫಾಸ್ಟನ್ನು ಹಾಕ್ಕೊಂಡು ಇವಾಗ ತಿಂತಾಯಿದ್ದೀವಿ. ಟೊಮೆಟೊ ಬಾತ್ ಅಂತೂ ಸೂಪರಾಗಿತ್ತು ನಿಜವಾಗ್ಲೂ. ಹೆಂಗಿದೆ ಚಿನ್ನಿ?
ಹೆಂಗಿಲ್ಲ.
ಹ್ಞೂ ಹೌದಾ?
ಚೆನ್ನಾಗಿದೆ.
ಪರ್ಫೆಕ್ಟಾಗಿದೆಯಲ್ಲ. ಸ್ವಲ್ಪ ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟೆ, ಅದು ಏನೋ ಗ್ಯಾನ್ದಲ್ಲಿ ಹಾಕ್ಬಿಟ್ಟೆ ಬೆಳಗ್ಗೆ ಏನೋ ಯತ್ನೆ ಮಾಡ್ತಾ.
ಫ್ರೆಂಡ್ಸ್, ಹಾಗೆಯೇ ಇಡ್ಲಿಗೆ ನೆನೆಸೋಣ ಅಂತ ಅಂದ್ಕೊಂಡೆ, ಹಾಗೆ ಮರ್ತೇ ಬಿಟ್ಟೆ. ಲೆವೆನ್ ಓ ಕ್ಲಾಕ್ ಆಗ್ತಾ ಬಂತು. ಇವಾಗ ನಾನು ಇಡ್ಲಿಗೆ ನೆನೆಸ್ತಾ ಇದ್ದೀನಿ ಅಕ್ಕಿನ. ದೋಸೆಗಾಗಿದ್ದರೆ ಸ್ವಲ್ಪ ಕಡಲೆಬೇಳೆ ಮೆಂತ್ಯ ಎಲ್ಲ ಹಾಕ್ತಾಯಿದ್ದೆ, ಇಡ್ಲಿಗೆ ಅಲ್ವಾ ಹಂಗಾಗ್ಬಿಟ್ಟು ಬರೀ ಉದ್ದಿನ ಕಾಳುಗಳು ಮತ್ತು ಅಕ್ಕಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ ನೆನೆಸ್ತಾ ಇದ್ದೀನಿ. ನಾನು ಜಾಸ್ತಿ ಇಡ್ಲಿನ ಲೈಕ್ ಮಾಡಲ್ಲ, ನಂಗೆ ದೋಸೆ ತುಂಬ ಇಷ್ಟ ಆಗುತ್ತೆ. ನನ್ನ ಹಸ್ಬೆಂಡ್ಗೆ ಇಡ್ಲಿ ತುಂಬ ಇಷ್ಟ. ನಾನು ಮನೆಯಲ್ಲೇನಾದರೂ ಬೇಗ ಬ್ರೇಕ್ಫಾಸ್ಟ್ ಮಾಡಲಿಲ್ಲ ಅಂದರೆ ಅವ್ರು ಹೋಗಿ ಹೋಟೆಲ್ಗೆ ಹೋಗ್ಬಿಟ್ಟು ತಿನ್ನೋದೇ ಇಡ್ಲಿನ. ಅವ್ರಿಗೆ ಇಡ್ಲಿ ಇಷ್ಟ. ಸೊ ಅವ್ರಿಗೋಸ್ಕರ ಅಂತಲೇ ನಾನೀಗ ಇಡ್ಲಿನ ನೆನೆಸಿದ್ದೀನಿ. ಮತ್ತು ಮಧ್ಯಾಹ್ನ ನಾನು ಯಾವುದೇ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸಾಯಂಕಾಲ ಈಗ ಸುಮಾರೊಂದು ಆರು ಗಂಟೆ ಆಗಿದೆ. ಇವಾಗ ನಾನು ಇಡ್ಲಿ ನೆನೆಸಿದ್ದೆ ಅಲ್ವಾ, ಅದನ್ನೆಲ್ಲ ರುಬ್ಬಿಡೋಣ ಅಂತೇಳ್ಬಿಟ್ಟು ಇವಾಗ ಬಂದಿದ್ದೀನಿ ಅಡುಗೆ ಮನೆಗೆ. ಸೊ ಮಧ್ಯಾಹ್ನದಿಂದ ಒಂಥರ ಅದು ಹೇಳಿದ್ನಲ್ವ, ಬಟ್ಟೆಗಳು ವಾಶ್ ಮಾಡೋದು, ಅದೆಲ್ಲ ಬಟ್ಟೆಗಳು ವಾಶ್ ಮಾಡೋದು, ಒಣ ಹಾಕೋದು, ಅದೇ ಕೆಲಸಗಳಾಯಿತು. ಸ್ನಾನ ಎಲ್ಲ ಮುಗಿಸ್ಕೊಂಡು ಇನ್ನು ತನುನ ಟ್ಯೂಷನಿಗೆ ಬಿಟ್ಟಿದ್ದು. ತನುಗೆ ಇವತ್ತು ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ಟ್ಯೂಷನ್ ಇತ್ತು. ಅವಳನ್ನ ಟ್ಯೂಷನಿಗೆಲ್ಲ ಬಿಟ್ಟು ಬಂದ ಆದಮೇಲೆ ನಾನು ಇನ್ನು ಇಡ್ಲಿಗೆಲ್ಲ ರುಬ್ತಾ ಇದ್ದೀನಿ. ಹಾಗೆಯೇ ನಿನ್ನೆ ರಾತ್ರಿ ಸ್ವಲ್ಪ ರೈಸು ಉಳಿದಿತ್ತು, ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ಸೊ ಬೆಳಗ್ಗೆ ಅದಕ್ಕೆ ಪ್ಲ್ಯಾನ್ ಮಾಡಿಕೊಂಡೆ, ಇಡ್ಲಿಗೂ ಕೂಡ ನೆನೆಸಿದೆ. ಇವಾಗ ಅನ್ನನ ಹಾಕ್ಕೊಂಡು ಇಡ್ಲಿ ರುಬ್ಬಿಡ್ತೀನಿ. ಅವಲಕ್ಕಿ ಕೂಡ ಹಾಕ್ತೀನಿ, ಅನ್ನನೂ ಹಾಕ್ತೀನಿ. ಚೆನ್ನಾಗಿ ಬರುತ್ತೆ. ಅನ್ನ ಹಾಕಿದ್ರು ಕೂಡ ಇಡ್ಲಿ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕಡಿಮೆ ನೀರನ್ನೇ ಹಾಕ್ಕೊಂಡು ಗಟ್ಟಿಯಾಗೆ ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ನಾನು ರುಬ್ಬಲ್ಲ ಇಡ್ಲಿಗೆ, ಒಂಚೂರು ಸ್ವಲ್ಪ ತರಿ, ಅಂದರೆ ತುಂಬ ತರಿ ಅಲ್ಲ, ತುಂಬ ನೈಸ್ ಪೇಸ್ಟ್ ಥರ ರುಬ್ಬಲ್ಲ, ಸ್ವಲ್ಪ ತರಿ ಥರನೇ ರುಬ್ಕೋತೀನಿ.
ಇಡ್ಲಿ ಆವಾಗಲೇ ಒಂಥರ ಚೆನ್ನಾಗಿರುತ್ತೆ ಅನಿಸುತ್ತೆ ನನಗೆ. ತುಂಬ ನೈಸ್ ಆಗಿಬಿಟ್ರೆ ರೇಷನ್ ಅಕ್ಕಿನ ಯೂಸ್ ಮಾಡಿರ್ತೀವಲ್ವ, ಅದೊಂಥರ ಗಂಜಿ ಟೈಪಲ್ಲಿ ಒಂಥರ ಅದು ಚೆನ್ನಾಗಿ ಅನಿಸಲ್ಲ ನನಗೆ. ಹಾಗಾಗಿ ಸ್ವಲ್ಪ ತರಿಯಾಗಿಯೇ ಮಾಡ್ಕೊತೀನಿ. ಒಂದು ಕಪ್ಪಷ್ಟು ರೈಸ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಲಾಸ್ಟ್ನೇದು ಸ್ವಲ್ಪ ತೆಳುವಾಗಿಯೇ ಮಾಡಿಕೊಂಡೆ, ಯಾಕಂದರೆ ಫಸ್ಟು ಸ್ವಲ್ಪ ಗಟ್ಟಿಗೆ ರುಬ್ಬಿದ್ನಲ್ವ, ಮಿಕ್ಸ್ ಮಾಡಿದಾಗ ಕರೆಕ್ಟಾಗಿ ಆಗುತ್ತಂತೇಳಿ. ಇಡ್ಲಿ ಹಿಟ್ಟು ರೆಡಿ ಆಯಿತು. ಇದಕ್ಕೀಗ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಕೈಯಲ್ಲಿ ನೀಟಾಗಿ ಕಲಿಸ್ಕೊತೀನಿ. ಸ್ಪೂನಲ್ಲಿ ಕೂಡ ಕಲಿಸ್ಕೊಳ್ಬೋದು, ಕೈಯಲ್ಲಿ ಕೂಡ ಕಲಿಸ್ಕೊಳ್ಬೋದು. ನಾನು ಕೈಯಲ್ಲೇ ಕಲ್ ಕಲಿಸ್ಕೊತೀನಿ. ಕೈಯಲ್ಲಿ ಕಲಸಿದ್ರೆ ಚೆನ್ನಾಗದು, ನನಗೆ ಹಂಗೆ ಅನಿಸುತ್ತೆ, ಚೆನ್ನಾಗದು ಉಬ್ಬಿ ಬಂದಿರುತ್ತೆ. ಅದಲ್ಲದೆ ಈಗ ಸಮ್ಮರ್ ಆಗಿರೋದ್ರಿಂದ ಚೆನ್ನಾಗೇ ಉಬ್ಬು ಬರುತ್ತೆ. ಸೋಡಾ ಗಿಡ ಏನು ಯೂಸ್ ಮಾಡಲ್ಲ ಫ್ರೆಂಡ್ಸ್ ನಾನು. ಕರೆಕ್ಟಾಗಿ ಆಗುತ್ತೆ ಇಡ್ಲಿ. ನಾನು ತೋರಿಸ್ತೀನಂತೆ ನೆಕ್ಸ್ಟ್ ವ್ಲಾಗಲ್ಲಿ ಇಡ್ಲಿ ಯಾವ ಥರ ಬಂದಿತ್ತು ಅಂತ. ಹಾಗೆ ಫ್ರೆಂಡ್ಸ್, ಮತ್ತು ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದನ್ನ ಕಂಟಿನ್ಯೂಷನ್ ವ್ಲಾಗ್ನ ಸ್ನೇಹಿತೆ ಕನ್ನಡ ಚಾನಲಲ್ಲಿ ಶೇರ್ ಮಾಡ್ತೀನಿ. Thank you for watching. Bye, take care.
ಹಶ್ವಾಗಿದೆ. ಹಶ್ವಾಗಿದೆಯಾ?
ನೀನು ಹಸುವಾಗಿದೆ, ಏನಾರು ಐತೆ ಮೇಲೆ ತಿನ್ನಕ್ಕೆ.